ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಗುರು ಪೂರ್ಣಿಮಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾವಾಗ ಬಂದಿದೆ, ಅದರ ಸಮಯ ಯಾವುದು, ಹಾಗೆ ಆಚರಣೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಮೊದಲನೇ ಸಲ ನಮ್ಮ ಚಾನಲ್ಗೆ ಭೇಟಿ ನೀಡಿ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಾಮಾನ್ಯರಾದ ನಾವೆಲ್ಲರೂ ಕೆಲವು ನಂಬಿಕೆಗಳು ಹಾಗೆ ಮೌಲ್ಯಗಳನ್ನು ಪಾಲಿಸ್ತೇವೆ. ಹಾಗೆ ನಮ್ಮೆಲ್ಲರ ಜೀವನದಲ್ಲಿ ಹೆಚ್ಚಿನ ಒಳ್ಳೆಯದನ್ನು ಹುಡುಕುವ ಹಾಗೆ ಸರಿಯಾದದ್ದನ್ನು ತಿಳಿದುಕೊಳ್ಳುವಂತಹ ಮಾರ್ಗದ ಬಗ್ಗೆ ನಮಗೆ ಕಲಿಸಿದಂತಹ ಒಬ್ಬ ಮಾರ್ಗದರ್ಶಕರು ಇದ್ದೇ ಇರ್ತಾರೆ. ನಮ್ಮ ಜೀವನದ ಗುರುಗಳಾದ ನಮ್ಮ ಮಾರ್ಗದರ್ಶಕರ ಪ್ರಯತ್ನದಿಂದ ನಮ್ಮಲ್ಲಿ ಮೌಲ್ಯ ಹಾಗೆ ನಂಬಿಕೆಯ ವ್ಯವಸ್ಥೆಯು ಹುಟ್ಟಿಕೊಂಡಿದೆ. ಇನ್ನು ನಮ್ಮ ಜೀವನದಲ್ಲಿ ಸರಿಯಾದ ಮಾರ್ಗದಲ್ಲಿ ನಡೆಯಲು ಹಾಗೆ ಸರಿಯಾದ ಆಯ್ಕೆಗಳನ್ನು ಮಾಡಲು ನಮಗೆ ಕಲಿಸುವ ಗುರುಗಳಿಗೆ ಗುರುಪೂರ್ಣಿಮೆ ಸಮರ್ಪಿಸಲಾಗಿದೆ. ಗುರುವು ನಮ್ಮ ಜೀವನವನ್ನು ಉತ್ತಮಗೊಳಿಸುವ ಹಾಗೆ ಅವರ ಬೋಧನೆಗಳಿಂದ ನಮ್ಮನ್ನು ಬೆಳಗಿಸುವ ಆಧ್ಯಾತ್ಮಿಕ ಮಾರ್ಗದರ್ಶಕರನ್ನು ಸಹ ಉಲ್ಲೇಖಿಸುತ್ತದೆ. ಈ ವರ್ಷದ ಗುರುಪೂರ್ಣಿಮೆಯನ್ನು ಆಚರಿಸಲು ನಾವು ಸಜ್ಜಾಗುತ್ತಿರುವಾಗ ಕೆಲವೊಂದು ವಿಷಯಗಳು ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಗುರುಪೂರ್ಣಿಮೆ ಯಾವಾಗ ಬಂದಿದೆ? ಈ ವರ್ಷ ಗುರುಪೂರ್ಣಿಮೆ ಜುಲೈ ಇಪ್ಪತ್ತೊಂದರಂದು ಆಚರಿಸಲಾಗುತ್ತದೆ. ಗುರುಪೂರ್ಣಿಮೆ ಈ ವರ್ಷ ಭಾನುವಾರ ಬರುತ್ತೆ. ದೃಕ್ ಪಂಚಾಂಗದ ಪ್ರಕಾರ ಪೂರ್ಣಿಮಾ ತಿಥಿಯು ಜುಲೈ ಇಪ್ಪತ್ತರಂದು ಸಂಜೆ ಐದು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಹಾಗೆ ಜುಲೈ ಇಪ್ಪತ್ತೊಂದರಂದು ಮಧ್ಯಾಹ್ನ ಮೂರು ಗಂಟೆ ನಲವತ್ತಾರು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಗುರುಪೂರ್ಣಿಮೆಯನ್ನು ವ್ಯಾಸ ಪೂರ್ಣಿಮಾ ಅಂತಲೂ ಕೂಡ ಕರೆಯಲಾಗತ್ತೆ. ಹಿಂದೂ ಮಹಾಕಾವ್ಯವಾದ ಮಹಾಭಾರತದಲ್ಲಿ ಒಬ್ಬ ಲೇಖಕ ಮತ್ತು ಪಾತ್ರಧಾರಿಯಾಗಿದ್ದ ವೇದವ್ಯಾಸರ ಜನ್ಮದಿನವನ್ನು ವ್ಯಾಸ ಪೂರ್ಣಿಮಾ ಅಂತ ಆಚರಿಸಲಾಗತ್ತೆ. ಇನ್ನು ಕೆಲವೊಂದು ಆಚರಣೆಗಳಿವೆ ಈ ಗುರುಪೂರ್ಣಿಮೆಯ ಬಗ್ಗೆ. ಬೌದ್ಧ ಧರ್ಮದ ಪ್ರಕಾರ ಗುರು ಪೂರ್ಣಿಮೆಯ ದಿನದಂದು ಗೌತಮ ಬುದ್ಧನು ತನ್ನ ಮೊದಲ ಐದು ಅನುಯಾಯಿಗಳಿಗೆ ಮೊದಲ ಭಾಷಣವನ್ನು ಮಾಡಿದನು. ಹಾಗೆ ಸಂಘ ಅಥವಾ ಶಿಷ್ಯರ ಸಮುದಾಯವನ್ನು ರಚಿಸಿದನು. ಈ ದಿನ ಹಿಂದೂಗಳು ಬೇಗನೆ ಎದ್ದು ಮಹಾಗುರುವಿಗೆ ತಮ್ಮ ಪೂಜೆಯನ್ನು ಸಲ್ಲಿಸ್ತಾರೆ. ಮಹಾಗೀತೆಯ ಪಠಣದ ಮೂಲಕ ಮಹಾಗುರುವನ್ನು ಸ್ಮರಿಸಲಾಗುತ್ತೆ. ಹಾಗೆ ಅವರ ಬೋಧನೆಗಳನ್ನು ಪಾಲಿಸಲಾಗತ್ತೆ. ಈ ಮಂಗಳಕರ ದಿನದಂದು ಹೂವುಗಳು, ಉಡುಗೊರೆಗಳು, ಪ್ರಸಾದ ಮತ್ತು ಚಾರಣಾಮೃತ ಆಚರಣೆಯ ಭಾಗವಾಗಿದೆ. ವೇದವ್ಯಾಸರಿಗೆ ಮೀಸಲಾದ ಆಶ್ರಮಗಳು ಸಂದಲ್ ಪೂಜೆಯೊಂದಿಗೆ ದಿನವನ್ನು ಆಚರಿಸುತ್ತವೆ.
ಈ ವರ್ಷ ನೀವೇನಾದರೂ ಗುರು ಪೂರ್ಣಿಮೆಯ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಇದ್ದರೆ ಈ ಆರು ಕೆಲಸಗಳನ್ನು ಮಾಡಿದರೆ ಖಂಡಿತ ಯಶಸ್ಸು ನಿಮ್ಮದಾಗತ್ತೆ. ಗುರು ಪೂರ್ಣಿಮೆಯು ನಮಗೆ ಜ್ಞಾನವನ್ನು ನೀಡಿದ ಗುರುಗಳು, ಆಧ್ಯಾತ್ಮಿಕ ಬೋಧಕರು ಹಾಗೆ ಮಾರ್ಗದರ್ಶಕರಿಗೆ ಗೌರವವನ್ನು ನೀಡುವ ಸಮಯ. ಈ ವರ್ಷ ಗುರು ಪೂರ್ಣಿಮಾ ವ್ರತವನ್ನು ಜುಲೈ ಇಪ್ಪತ್ತೊಂದರಂದು ಭಾನುವಾರ ಆಚರಿಸಲಾಗುತ್ತದೆ. ಹಾಗಾದರೆ ತಪ್ಪದೆ ಆರು ಕೆಲಸಗಳನ್ನು ಮಾಡಿದರೆ ಯಶಸ್ಸು ಮತ್ತು ಸಕಾರಾತ್ಮಕತೆ ನಿಮ್ಮ ಜೀವನದಲ್ಲಿ ಹೆಚ್ಚಾಗುತ್ತೆ ಅನ್ನುವ ನಂಬಿಕೆ ಇದೆ. ಮೊದಲನೇದಾಗಿ ಗುರುಗಳಿಗೆ ನಿಸ್ವಾರ್ಥ ಸೇವೆಯನ್ನು ಮಾಡಬೇಕಾಗತ್ತೆ. ನಾವು ನಮ್ಮ ಗುರುಗಳಿಗೆ ನಿಸ್ವಾರ್ಥ ಸೇವೆಯನ್ನು ಮಾಡಲು ಅವಕಾಶ ನೀಡುತ್ತೆ ಈ ಗುರು ಪೂರ್ಣಿಮೆ. ನೀವು ಅವರನ್ನು ಎಷ್ಟು ಗೌರವಿಸ್ತೀರಾ, ಎಷ್ಟು ಪ್ರೀತಿಸ್ತೀರಾ ಅಂತ ಅರ್ಥ ಮಾಡಿಸಲು ಈ ದಿನ ನಿಮಗೆ ಸಹಕಾರಿಯಾಗತ್ತೆ. ಸ್ವಯಂ ಸೇವಕ ಕೆಲಸದಲ್ಲಿ ಭಾಗವಹಿಸಿ, ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಹಣ ನೀಡಿ ಅಥವಾ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿ. ಸಾಮಾಜಿಕ ಸೇವೆಯಲ್ಲಿ ಭಾಗವಹಿಸುವುದು ಸಹಾನುಭೂತಿ, ನಮ್ರತೆ ಮತ್ತು ಇತರರೊಂದಿಗೆ ಪರಸ್ಪರ ಸಂಬಂಧವನ್ನು ಬೆಳೆಸುತ್ತದೆ. ಎರಡನೇದಾಗಿ ಆಧ್ಯಾತ್ಮಿಕ ಪ್ರಯತ್ನಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಪ್ರಸಿದ್ಧ ಬೋಧಕರ ನೇತೃತ್ವದ ಆಧ್ಯಾತ್ಮಿಕ ತತ್ವಗಳಿಗೆ ಅಥವಾ ಕೋರ್ಸ್ಗಳಿಗೆ ಹಾಜರಾಗಲು ಯೋಜಿಸಿ. ಆಧ್ಯಾತ್ಮಿಕ ಚಟುವಟಿಕೆಗಳು ಧ್ಯಾನ ಮತ್ತು ಆತ್ಮಾವಲೋಕನಕ್ಕಾಗಿ ರೂಪಾಂತರಗೊಳ್ಳುವ ಜಾಗವನ್ನು ಒದಗಿಸುತ್ತದೆ. ಅವರು ಸಮಾನ ಮನಸ್ಸಿನ ಜನರನ್ನು ಭೇಟಿ ಮಾಡಲು, ಆಧ್ಯಾತ್ಮಿಕ ಬೋಧನೆಗಳಲ್ಲಿ ಸಂಪೂರ್ಣವಾಗಿ ಮುಳುಗಲು ಮತ್ತು ಆಂತರಿಕವಾಗಿ ಶಾಂತಿ ಮತ್ತು ವೈಯಕ್ತಿಕ ಅಭಿವೃದ್ಧಿಯನ್ನು ಕಂಡುಕೊಳ್ಳಲು ಅವಕಾಶವನ್ನು ಒದಗಿಸ್ತಾರೆ. ಮೂರನೆಯದಾಗಿ ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಒಬ್ಬರು ತಮ್ಮ ಗುರುಗಳಿಂದ ಅಥವಾ ಹಿರಿಯರಿಂದ ಆಶೀರ್ವಾದ ಮತ್ತು ದೈವಿಕ ಆಶೀರ್ವಾದವನ್ನು ಪಡಿಬೇಕಾಗತ್ತೆ. ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಪಡೆಯಲು ಆಧ್ಯಾತ್ಮಿಕ ಗುರುಗಳು ತಮ್ಮ ಪರಿಣತಿಯನ್ನು ಹಂಚಿಕೊಳ್ಳುವ ಸತ್ಸಂಗ ಅಥವಾ ಸಭೆಗಳಲ್ಲಿ ಪಾಲ್ಗೊಳ್ಳಿ. ಆಧ್ಯಾತ್ಮಿಕ ಆಚರಣೆಗಳು ಹಾಗೆ ನಂಬಿಕೆಗಳ ಆಳವಾದ ಗ್ರಹಿಕೆಯನ್ನು ಪಡೆಯಲು ಆಧ್ಯಾತ್ಮಿಕ ಬೋಧನೆಗಳನ್ನು ಆಲಿಸಬೇಕಾಗತ್ತೆ. ಇದರ ಬಗ್ಗೆ ಪ್ರಶ್ನೆಗಳನ್ನು ಕೇಳಿ ಹಾಗೆ ಕೆಲವು ಸಂಭಾಷಣೆಗಳಲ್ಲಿ ಕೂಡ ಭಾಗವಹಿಸಿ. ನಿಮ್ಮ ಮಾರ್ಗದರ್ಶಕರ ಸಹಾಯದಿಂದ ಒಂದಿಷ್ಟು ಜ್ಞಾನವನ್ನು ಪಡ್ಕೊಳ್ಳಿ. ನಾಲ್ಕನೆಯದಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸಬೇಕಾಗತ್ತೆ. ನಿಮ್ಮ ಆಧ್ಯಾತ್ಮಿಕ ಹಾಗೆ ವೈಯಕ್ತಿಕ ಬೆಳವಣಿಗೆಗೆ ಹೆಚ್ಚಿನ ಕೊಡುಗೆ ನೀಡಿದ ಗುರುಗಳಿಗೆ ಈ ನಿರ್ದಿಷ್ಟ ದಿನದಂದು ನಿಮ್ಮ ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸಲು ಅವಕಾಶವನ್ನು ಪಡ್ಕೊಳ್ಳಿ. ಅವರಿಗೆ ಅರ್ಥಪೂರ್ಣವಾದ ಸಂದೇಶವನ್ನು ಕಳುಹಿಸಿ, ಹಾಗೆ ಅವರಿಗೆ ಪತ್ರ ಬರೀರಿ. ಜೊತೆಗೆ ಅವರ ಸಹಾಯ, ಸಲಹೆ ಮತ್ತು ನಿಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಸಭೆಯನ್ನು ಏರ್ಪಡಿಸಬಹುದು.
ಐದನೆಯದಾಗಿ, ಗುರು ಶಿಷ್ಯರ ಸಂಬಂಧವನ್ನು ಗೌರವಿಸಿ. ನಿಮ್ಮ ಜೀವನದಲ್ಲೇನಾದರೂ ಗುರು ಶಿಷ್ಯರ ಸಂಪರ್ಕ ವಹಿಸುವ ಪಾತ್ರದ ಬಗ್ಗೆ ಎಚ್ಚರಿಕೆಯಿಂದ ಯೋಚಿಸಿದ್ರೆ ಅದರಿಂದ ಪಡೆದಂತಹ ಜ್ಞಾನ, ಸಂಭವಿಸಿದ ಬದಲಾವಣೆಗಳು ಮತ್ತು ನೀಡಿದ ಸಲಹೆಯ ಬಗ್ಗೆ ಉತ್ತಮವಾಗಿ ಯೋಚಿಸ್ತೀರ. ನಿಮ್ಮ ಗುರುಗಳೊಂದಿಗಿನ ಸಂಬಂಧವು ನಿಮ್ಮ ಆಧ್ಯಾತ್ಮಿಕ ಹಾಗೆ ವೈಯಕ್ತಿಕ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುತ್ತೆ. ನಿಮ್ಮ ಗುರುಗಳು ನೀಡಿದ ಬೋಧನೆಗಳನ್ನು ಸ್ವೀಕರಿಸಲು ಹಾಗೆ ಆಧ್ಯಾತ್ಮಿಕ ಪ್ರಗತಿಗೆ ನಿಮ್ಮ ಸಮರ್ಪಣೆಯನ್ನು ಬಲಪಡಿಸಲು ಇದು ನಿಮಗೆ ಒಂದು ಅವಕಾಶವನ್ನು ನೀಡುತ್ತೆ. ಆರನೇದಾಗಿ, ಧ್ಯಾನ ಮತ್ತು ಮಂತ್ರಪಠಣ. ಗುರು ಪೂರ್ಣಿಮೆಯು ನಿಮ್ಮ ಗುರುಗಳಿಗೆ ನಿಸ್ವಾರ್ಥವಾಗಿ ಗೌರವ ನೀಡಲು ಉತ್ತಮ ಅವಕಾಶವಿದೆ. ಹಾಗಾಗಿ ನೀವು ಈ ದಿನವನ್ನು ಸಂಪೂರ್ಣವಾಗಿ ಧ್ಯಾನದಲ್ಲಿ ಕಳೆಯಲು ಪ್ರಯತ್ನಿಸಿ. ಸಾಧ್ಯವಾದಷ್ಟು ಧ್ಯಾನ ಮಾಡಿ, ಗುರು ಮಂತ್ರಗಳನ್ನು ಪಠಣೆ ಮಾಡಿ. ಇದಿಷ್ಟು ಗುರು ಪೂರ್ಣಿಮೆಯ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.